ಸಂತೋಷದ ದಿನ ಇವತ್ತು. ಜೆಇಇ ಮೇನ್ಸ್ ಮತ್ತೆ ನೀಟ್ ರಿಸಲ್ಟ್ ನಂತರ ಜೆಇಇ ಅಡ್ವಾನ್ಸ್ ರಿಸಲ್ಟ್ ಬಂದಿದೆ. ಸೊ ಈ ಸಂತೋಷನ ಹಂಚ್ಕೊಳ್ಳೋದಕ್ಕೆ ನಾವೆಲ್ಲ ಸೇರಿದೀವಿ ಇಲ್ಲಿ. ನಮ್ಮ ಜೊತೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಯಾರು RANK ಬಂದಿದ್ದಾರೋ ಅವ್ರು ಇದ್ದಾರೆ, ಅವ್ರಿಗೆ ಫೆಲಿಸಿಟೇಷನ್ ಕೂಡ ಮಾಡ್ತಾ ಇದೀವಿ. ಸೊ ರಿಸಲ್ಟ್ನ ಪ್ರಮುಖ ಅಂಶಗಳನ್ನ ನಾನು ಶೇರ್ ಮಾಡಬೇಕು ಅಂತ ಹೇಳಿದ್ರೆ, ಆಕಾಶಲ್ಲಿ ಟಾಪ್ ಹಂಡ್ರೆಡ್ RANK ಒಳಗಡೆ ಆರು ಜನ ಮಕ್ಕಳು ಸ್ಕೋರ್ ಮಾಡಿದ್ದಾರೆ ಹಂಡ್ರೆಡ್ ಒಳಗಡೆ. ಅದೇ ತರ ಮೂವತ್ತೈದು ಮಕ್ಕಳು ಟಾಪ್ ಫೈವ್ ಹಂಡ್ರೆಡ್ ಒಳಗಡೆ ಬಂದಿದ್ದಾರೆ. ಹಾಗೇನೆ ಒಂದು ಸಾವಿರ RANK ಒಳಗಡೆ ಅರವತ್ತೈದು ಮಕ್ಕಳು ಎಂಟೈರ್ ಆಕಾಶದಿಂದ ಪಡೆದುಕೊಂಡಿದ್ದಾರೆ. ಸೊ ಅದೇ ತರ ಸೌತ್ ಇಂಡಿಯಾದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ನಾನು ಬ್ಯಾಂಗ್ಳೂರಲ್ಲಿ ಎಸ್ಪೆಷಲಿ ಪರ್ಟಿಕ್ಯುಲರ್ಲಿ ಇಬ್ರು ಮಕ್ಕಳು ಟಾಪ್ ಹಂಡ್ರೆಡ್ ಒಳಗಡೆ ಬಂದಿದ್ದಾರೆ. ಅದರಲ್ಲಿ ಕೃಷ್ಣ ಸಾಯಿ ಶಿಶಿರ್ ಅರವತ್ತೇಳನೇ RANK ಮತ್ತೆ ಅಭಿಷೇಕ್ ಜೈನ್ ಎಪ್ಪತ್ತೆಂಟನೇ RANK ಪಡ್ಕೊಂಡಿದ್ದಾರೆ. ಅದೇ ರೀತಿ ಇನ್ನು ಇಬ್ರು ಮಕ್ಕಳಿದ್ದಾರೆ ಟಾಪ್ ತೌಸಂಡ್ ಅಲ್ಲಿ, ಸಾನ್ವಿ ಜೈನ್ ಅಂತ ನಾನೂರ ಇಪ್ಪತ್ತೊಂದು ಮತ್ತೆ ಮೇಘಾರಾವ್ ಎಂಟುನೂರ ತೊಂಬತ್ತಾರು. ಇವರು ಒಂದ್ ಸಾವಿರದಲ್ಲಿ ಒಂದ್ ಸಾವಿರದ ಒಳಗಡೆ ಎರಡು RANK ಬಂದಿದೆ, ಅದು ಅವರು ಕೂಡ ಬ್ಯಾಂಗ್ಳೂರ್ನವರು. ಮತ್ತೆ ಕುನಾಲ್ ಪರೋಡ ಒಂದ್ ಸಾವಿರದ ಆರ್ನೂರ ಇಪ್ಪತ್ತೆರಡು, ಕಪಿಲ್ ಪರೋಡ ಎರಡ್ ಸಾವಿರದ ನಾನೂರ ಐವತ್ಮೂರು. ಸೊ ಈ ತರ ಆ, ನಮ್ಮಲ್ಲಿ ಒಟ್ಟು ಆರು ಮಕ್ಕಳು ಟಾಪ್ ಹಂಡ್ರೆಡ್ ಅಲ್ಲಿ, ಮೂವತ್ತೈದು ಐನೂರ ಒಳಗಡೆ ಮತ್ತೆ ಅರವತ್ತೈದು ಒಂದ್ ಸಾವಿರದ ಒಳಗಡೆ. ಸೊ ಈ ಮಕ್ಕಳೆಲ್ಲ ಬೇರೆ ಬೇರೆ ಆ, ಹಂತಗಳಲ್ಲಿ ಪ್ರಿಪರೇಷನ್ ಶುರು ಮಾಡಿದ್ರು. ನಾಲ್ಕು ವರ್ಷ, ಮೂರು ವರ್ಷ, ಎರಡು ವರ್ಷ ಈ ರೀತಿ. ಸೊ ಇವರ ನಾಲ್ಕು ವರ್ಷ, ಮೂರು ವರ್ಷ, ಎರಡು ವರ್ಷದ ಸಾಧನೆ ಇವತ್ತು ಪ್ರತಿಫಲ ನೀಡಿದೆ. ಅದೇ ರೀತಿ ಅವರ ಪೋಷಕರು ಮನೆಯಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸಪೋರ್ಟು, ಅವರು Aakash ಸಿಸ್ಟಮ್ ಮತ್ತೆ ಫ್ಯಾಕಲ್ಟಿ ಅವ್ರನ್ನ ನಂಬಿ ಬಂದಿದ್ದು. ಅದೇ ರೀತಿ ನಮ್ಮ ಅಧ್ಯಾಪಕ ವರ್ಗ ಮತ್ತು ಇತರೆ ಸಿಬ್ಬಂದಿ ವರ್ಗ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವರ ತಯಾರಿಗೆ ಸಹಾಯ ಮಾಡಿ ಅವರು ಇವತ್ತಿನ ದಿವಸ ಈ ಸಾಧನೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ. ಸೊ ಅವರೆಲ್ಲರಿಗೂ ಅಭಿನಂದಿಸ್ತೀನಿ. ಅದೇ ರೀತಿ ಯಾವ ಮಕ್ಕಳು ಸ್ವಲ್ಪದ್ರಲ್ಲಿ ಮಿಸ್ ಆಗಿದ್ದಾರೆ, ಅವರ ಪ್ರಯತ್ನ ಪ್ರತಿಫಲ ನೀಡಿಲ್ಲ ಅಂತ ಹೇಳಿದ್ರೆ, ನಮ್ಮಲ್ಲಿ ಇವಾಗ RANK ಎನ್ಹಾನ್ಸ್ಮೆಂಟ್ ಪ್ರೋಗ್ರಾಮ್ಸ್ ಮತ್ತೆ ಶುರು ಮಾಡಿದೀವಿ ನಾವು. ಆ ಪ್ರೋಗ್ರಾಮ್ಸ್ನ ಅವ್ರು ಜಾಯಿನ್ ಮಾಡಿಕೊಂಡು ಅವರ ಏನಾದ್ರೂ ಸ್ವಲ್ಪ ಲೋಪದೋಷ ಇದ್ದಲ್ಲಿ ಅವರ ಪ್ರಿಪ್ರೇಷನ್ ಅಲ್ಲಿ ಅದನ್ನ ಸರಿಪಡಿಸ್ಕೊಂಡು ಮುಂದಿನ ವರ್ಷ ಅವರು ಮತ್ತೆ ಪ್ರಯತ್ನಿಸಿ ಯಶಸ್ಸು ಗಳಿಸ್ಲಿ ಅಂತ ಹಾರೈಸ್ತೀನಿ. ಅದೇ ರೀತಿ ಈ ಮಕ್ಕಳದು ಜೀವನ ಮುಂದೆ ತುಂಬಾ ಉಜ್ವಲವಾಗಿರ್ಲಿ ಅಂತ ಹಾರೈಸ್ತೀನಿ. ತುಂಬಾ ಧನ್ಯವಾದಗಳು.
Myself, Ravikant, I am the Deputy Director, taking care of the Aakash Institutes of Bangalore. Today we are here uh, for a very good cause, that is, today we have JEE Advanced results released. So this is one of the toughest examination that happens in India, or maybe I can say the toughest examination that happens in India, maybe after UPSC. And now the results are so good that every year as Aakash is growing, in all the streams, results are also growing. And we have this year all over India six students scoring or securing a rank below 100. There are 35 students who are securing a rank below 500, and then 65 students who are securing a ranks below 1000. So this is about the overall result in a glimpse of national result of Aakash. Similarly, we have in the South India, the results are improving day by day, or you can say year by year, the South Indian children are doing really well, exceptional in all the examinations, that is NEET, JEE Mains or JEE Advanced Examination. And this year also the children have performed really well from Aakash. We have from South four students securing below 100 rank and 8 students securing below 250 AIR, that is All India rank, and 14 students securing rank below 500. And the best among all the ranks being 25, this is Rishi Shekhar Shukla, and 67, that is Krishna Sai Sisir, we have over here, and Abhishek 78th AIR, and Ujjwal Singh 95, and then the other many results are there, 136 rank, 174, 245, 247, 348, 390, 394, 423 and 434. So this is one of the exceptional results that we have produced, and I think with this many children start getting inspired and they lose a fear for the JEE Advanced examination, because many children, uh, whenever they come, they see uh, that JEE Advanced is really difficult examination and all that. But once they see that these children are performing really well and able to secure really good ranks below 100 and below 500, and again while they talk to the actual children who have actually studied from the same benches, I think then they really get inspired. And this is a wonderful day of inspiration for all the children.
And uh, thanks a lot for all of you coming and spreading this great news to all the corners of Karnataka. Thanks a lot. Thanks a lot from Aakash.